ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಉಡುಪಿಯಲ್ಲಿ ನಡೆದ AKMS bus ಮಾಲೀಕ ಸೈಫುದ್ದೀನ್ ಅಲಿಯಾ Saif Murder ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಿದೆ. ಇದೀಗ ಈ ಕೇಸ್ಗೆ ಸಂಬಂಧಿಸಿದಂತೆ ಮಹಿಳೆಯೊಬ್ಬಳನ್ನ ಬಂಧಿಸಲಾಗಿದೆ. ಈ ಕೇಸ್ನಲ್ಲಿ ಈಗಾಗಲೇ ಬಂಧಿತನಾಗಿರುವ ಫೈಜಲ್ ಖಾನ್ ಪತ್ನಿ ರಿದಾ ಶಬಾನಾಳೆ ಬಂಧಿತಳಾಗಿರುವಂತಹ ಮಹಿಳೆ. 27 ವರ್ಷದ ಈಕೆ ಸೈಫ್ ಕೊಲೆಯಲ್ಲಿ ಸಂಚು ರೂಪಿಸಿದ ಆರೋಪದ ಮೇರೆಗೆ ಮಲ್ಪೆ ಪೊಲೀಸರು ಬಂಧಿಸಿದ್ದಾರೆ. AKMS bus ಮಾಲೀಕ ಕಮ್ ರೌಡಿ ಶೀಟರ್ ಆಗಿದ್ದ 52 ವರ್ಷದ ಸೈಫ್ನನ್ನ ಆತನ ಸ್ನೇಹಿತರೇ ಸೆಪ್ಟೆಂಬರ್ 27ರಂದು ಬೆಳಿಗ್ಗೆ ಕೊಡವೂರಿನ ಆತನ ಮನೆಯಲ್ಲೇ ತಲವಾರಿನಿಂದ ಕಡಿದು ಕೊಂದು ಹಾಕಿದ್ರು. ಪ್ರಕರಣ ಸಂಬಂಧ ಅದಾಗಲೇ ಮಲ್ಪೆ ಪೊಲೀಸರು udupi SP Hariram Shankar ನೇತೃತ್ವದಲ್ಲಿ ಮೂವರು ಆರೋಪಿಗಳನ್ನು ಬಂಧಿಸಿದ್ರು. ಫೈಜಲ್ ಖಾನ್, ಮೊಹಮ್ಮದ್ ಶರೀಫ್ ಮತ್ತು ಅಬ್ದುಲ್ ಶುಕೂರ್ ಬಂಧಿತರಾಗಿದ್ದವರು. ಈ ಮೂವರಲ್ಲಿ ಒಬ್ಬನಾದ ಫೈಜಲ್ ಖಾನ್ ಪತ್ನಿ 27 ವರ್ಷದ ಮಿಷನ್ ಕಾಂಪೌಂಡ್ನ ನಿವಾಸಿ ridha shabana ಇರೋದು ತನಿಖೆಯ ವೇಳೆ ಬಹಿರಂಗವಾಗಿದೆ. ಕೊಲೆ ಸಂಚಿನ ಹಿಂದೆ ಈಕೆಯ ಪಾತ್ರವಿದೆ ಎಂದು ಗೊತ್ತಾಗುತ್ತಲೇ ಮಲ್ಪೆ ಪೊಲೀಸರು ಶನಿವಾರ ಆಕೆಯನ್ನ ಬಂಧಿಸಿದ್ದಾರೆ. ಆದರೆ ಈಕೆಗೂ ಸೈಫ್ ಕೊಲೆಗೂ ಏನು ಸಂಬಂಧ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಸೈಫ್ನಿಂದ ಈಕೆಗೆ ಏನಾದರೂ ಕಿರುಕುಳ ಅನುಭವಿಸ್ತಿದ್ಲಾ ಅನ್ನೋದು ಈಗ ಸಂಶಯ ಮೂಡ್ತಾ ಇದೆ. ಇಲ್ಲವೇ ಅದೇನಾದರೂ ಹಣಕಾಸಿನ ವ್ಯವಹಾರ ಸೈಫ್ ಮತ್ತು ಆರೋಪಿ ಫೈಜಲ್ ಖಾನ್ ಮತ್ತು ಆತನ ಪತ್ನಿ ಶಬಾನಾ ನಡುವೆ ನಡೆದಿರುವಂತಹ ಸಾಧ್ಯತೆಯೂ ಇದೆ. ಇದೇ ಕಾರಣಕ್ಕೆ ಗಂಡ ಹೆಂಡತಿ ಇಬ್ಬರು ಸೇರಿ ಸೈಫ್ನನ್ನ ಕೊಲ್ಲುವ ಸಂಚು ಹೂಡಿರುವಂತಹ ಸಾಧ್ಯತೆಯೂ ಇದೆ. ಒಟ್ಟಿನಲ್ಲಿ ಇದೆಲ್ಲಕ್ಕೂ ಮಲ್ಪೆ ಪೊಲೀಸರ ಸರಿಯಾದ ತನಿಖೆಯಷ್ಟೇ ಉತ್ತರವನ್ನ ಕೊಡಬೇಕಿದೆ. ಆದ್ರೆ ನಿನ್ನೆ ಮೊನ್ನೆವರೆಗೂ ಮಿತ್ರರಾಗಿದ್ದವರು ಏಕಾಏಕಿ ದಾಯಾದಿಗಳಾಗಿದ್ದು ಮಾತ್ರ ವಿಚಿತ್ರ. ಹೀಗೆ ನೋಡ್ತಿದ್ರೆ ಇದು ಕೇವಲ ಹಣಕಾಸಿನ ವ್ಯವಹಾರಕ್ಕೆ ನಡೆದ ಮರ್ಡರ್ ಅಷ್ಟೇ ಅಲ್ಲ, ಇದರ ಹಿಂದೆ ಬೇರೆ ಏನೋ ವ್ಯವಹಾರ ಲೆಕ್ಕಾಚಾರಗಳು ಇರಬಹುದು ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್. Thank you.